ಇವರೆಲ್ಲರಿಗೂ ಸಾಧು ಸಾಧು ಎಂದು ಮೂರು ಬಾರಿ ಹೇಳುವ ಮೂಲಕ ಅವರನ್ನ ಅಭಿನಂದಿಸೋಣ. ಹೇಳಿ ದಯಮಾಡಿ. ಸಾಧು ಸಾಧು ಸಾಧು. Yes. ಈಗ ಕೇವಲ ಎರಡೆರಡು ನುಡಿಗಳನ್ನು ತಿಳಿಸಬೇಕು ಅಂತ ಅನುಮತಿಯನ್ನು.
ಬುದ್ಧಾಯ. ಎಲ್ಲರಿಗೂ ಬುದ್ಧ ಧಮ್ಮ ಸಂಘದ ಶುಭ ಹಾರೈಕೆಗಳು. ಇಂದು ನಾವು ಎರಡ್ ಸಾವಿರದ ಐನೂರ ಅರವತ್ತೆಂಟನೆಯ ಭಗವಾನ್ ಬುದ್ಧರ ಬುದ್ಧ ಪೂರ್ಣಿಮೆಯ ಕಾರ್ಯಕ್ರಮವನ್ನ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಈ ದಿನದಂದು ಬುದ್ಧವಂದನ, ಧಮ್ಮವಂದನ, ಸಂಘವಂದನ ಮಾಡಿ ಕೆಲವು ನಿಮಿಷಗಳ ಕಾಲ ಧ್ಯಾನವನ್ನ ಮಾಡೋದ್ರ ಮೂಲಕ ಇಡೀ ಜಗತ್ತಿಗೆ ಒಳಿತನ್ನ ಹರಸುವಂತ ಕಾರ್ಯಕ್ರಮ. ಈ ದಿನ ಎಲ್ಲರೂ ಪಂಚಶೀಲವನ್ನ ಸ್ವೀಕಾರ ಮಾಡಿ ಆ ಶೀಲಗಳನ್ನ ಕಾಪಾಡಿಕೊಳ್ಳುವಂತ ಮತ್ತು ಇತರರಿಗೆ ಮೈತ್ರಿ ಕರುಣೆಯ ಮೂಲಕ ಆ ಒಳಿತನ್ನ ಆ, ಹರಸುವಂತ ದಿನ. ಈ ದಿನದಲ್ಲಿ ಆ ಪಂಚಶೀಲಗಳು ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರುವಂತದ್ದು. ನಾವೆಲ್ಲರೂ ಜಗತ್ತಿನಲ್ಲಿ ಎಲ್ಲರೂ ಪಂಚಶೀಲವನ್ನ ಪಾಲನೆ ಮಾಡಬೇಕಾಗಿರುವಂಥದ್ದು. ಮೊದಲನೇದು, ನಾನು ಪ್ರಾಣಹತ್ಯೆಯನ್ನು ಮಾಡುವುದಿಲ್ಲ. ಎರಡನೇದು, ನಾನು ಕಳ್ಳತನವನ್ನು ಮಾಡುವುದಿಲ್ಲ. ಮೂರನೇದು, ನಾನು ವ್ಯಭಿಚಾರವನ್ನು ಮಾಡುವುದಿಲ್ಲ. ನಾಲ್ಕನೇದು, ನಾನು ಸುಳ್ಳನ್ನು ಹೇಳುವುದಿಲ್ಲ. ಐದನೇದು, ನಾನು ಹೆಂಗಸರೇ ಕುಡಿಯುವುದಿಲ್ಲ. ಮುಂತಾದ ಮಾದಕ ವಸ್ತುಗಳನ್ನ ನಾನು ಸೇವಿಸುವುದಿಲ್ಲ ಅಂತ ಹೇಳಿ ಇವತ್ತು ಪ್ರಮಾಣ ಮಾಡುವಂತ ದಿನ. ಈ ದಿನದಂದು ಇಡೀ ಜಗತ್ತಿನಾದ್ಯಂತ ಎಲ್ಲ ಕಡೆ ಭಗವಾನ್ ಬುದ್ಧರ ಪೂರ್ಣಿಮೆಯನ್ನ ಆಚರಣೆ ಮಾಡ್ತಾರೆ. ಶ್ರೀಲಂಕಾದಿಂದ ಅಮೆರಿಕದವರೆಗೂ, ದುಬೈಯಿಂದ ಆಸ್ಟ್ರೇಲಿಯಾದವರೆಗೂ ಎಲ್ಲ ದೇಶದಲ್ಲೂ ಆ, ಬುದ್ಧ ಪೂರ್ಣಿಮೆಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ವಿಶ್ವಸಂಸ್ಥೆಯಲ್ಲೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಬುದ್ಧ ಪೂರ್ಣಿಮೆಯನ್ನ ಆಚರಣೆ ಮಾಡಿದ್ದಾರೆ. ಬುದ್ಧ ಪೂರ್ಣಿಮೆಯನ್ನ ಆಚರಣೆ ಮಾಡೋದು ಅಂತ ಹೇಳಿದ್ರೆ ನಮ್ಮನ್ನ ನಾವು ಪರಿಶುದ್ಧಿ ಮಾಡ್ಕೊಳ್ಳೋದು. ನಮ್ಮಲ್ಲಿ ಏನಾದ್ರೂ ಕೆಟ್ಟದಿದ್ರೆ, ನಮ್ಮಲ್ಲಿ ಏನಾದ್ರೂ ಲೋಭ ಮೋಹ ದೋಷಗಳಿದ್ರೆ ಅದನ್ನ ದೂರ ಮಾಡುತ್ತಾ, ನಮ್ಮನ್ನ ನಾವು ಪರಿಶುದ್ಧಿ ಮಾಡಿಕೊಳ್ಳುತ್ತಾ ಇ- ಇತರರಿಗೂ ಆ ಸುಖವಾಗಿ ಸಂತೋಷವಾಗಿ ಬದುಕೋದಕ್ಕೆ ಅವಕಾಶ ಮಾಡಿಕೊಡುವಂಥದ್ದು, ಮಾರ್ಗದರ್ಶನ ಮಾಡುವಂಥದ್ದು ಮತ್ತು ಇಡೀ ಜಗತ್ತಿನಲ್ಲಿ ಅತ್ಯಂತ ಆ, ಸುಂದರವಾದ ಅರ್ಥಗರ್ಭಿತವಾದಂತಹ ಜ್ಞಾನೋದಯವನ್ನು ಪಡೆದಂತಹ ಒಂದು ಸಮಾಜವನ್ನ ಸೃಷ್ಟಿ ಮಾಡುವ ಜವಾಬ್ದಾರಿ. ಹಾಗಾಗಿ ನಾವು ಇಲ್ಲಿ ಮಂಡ್ಯದಲ್ಲಿ ಬಹಳ ಅದ್ಭುತವಾದ ರೀತಿಯಲ್ಲಿ ಅರ್ಥಗರ್ಭ ಗರ್ಭಿತವಾಗಿ ನಾವು ಆ, ಬುದ್ಧ ಪೂರ್ಣಿಮೆಯನ್ನು ಆಚರಣೆ ಮಾಡಿದ್ವಿ. ಇವತ್ತು ಭಗವಾನ್ ಬುದ್ಧರು ಹುಟ್ಟಿದ ದಿನ, ಅವರಿಗೆ ಜ್ಞಾನೋದಯ ಆಗಿದ್ದ ದಿನ ಇದೆ. ಹಾಗೆ ಅವರು ಮಹಾಪರಿನಿಬ್ಬಾನ ಅಂದ್ರೆ ಕಾಲವಾದ ದಿನ ಹಾಗೆ ಆಗಿದೆ ಇದೇ ದಿನ. ಈ ಮೂರು ಕ- ಆ, ಘಟನೆಗಳನ್ನ ಒಂದೇ ದಿನ ಬೇರೆ ಬೇರೆ ವರ್ಷಗಳಲ್ಲಿ ನಡೆದಿದೆ. ಹಾಗಾಗಿ ಈ ಬಹ ಬಹಳ ಆ, ಶ್ರೇಷ್ಠವಾದ ದಿನವನ್ನ ಆ, ನಾವು ಬಹಳ ಅರ್ಥಗರ್ಭಿತವಾಗಿ ಆಚರಣೆ ಮಾಡಿದ್ವಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಪಂಚಶೀಲವನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ. ಯಾವುದೇ ಒಂದು ಶೀಲ ನೀವು ಮುರಿದ್ರೂ ಬಹಳ ಕಷ್ಟ ಆಗುತ್ತೆ. ಈಗ ನಾವು ನೋಡ್ತಾ ಇದ್ದೀವಿ, ಪಂಚಶೀಲಗಳನ್ನ ಯಾರು ಪಾಲನೆ ಮಾಡಲ್ವೋ ಅವರು ಕಷ್ಟಕ್ಕೆ ಸಿಕ್ಕಾಕೊಳ್ತಾ ಇದ್ದಾರೆ, ತೊಂದರೆಗೆ ಸಿಕ್ಕಾಕೊಳ್ತಾ ಇದ್ದಾರೆ. ನಾವು ಪಂಚಶೀಲವನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡುತ್ತಾ ಇತರರಿಗೆ ಮಾದರಿ ಆಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.
ಮಂಡ್ಯ ಜಿಲ್ಲೆಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಹುಟ್ಟು ಹಾಕಿದಂಥ ಧಮ್ಮ ಸಂಸ್ಥೆಯ ಅಡಿಯಲ್ಲಿ ಮಂಡ್ಯ ಜಿಲ್ಲಾ ಶಾಖೆ ಈ ದಿವಸ ಎರಡು ಸಾವಿರದ ಐದುನೂರ ಅರವತ್ತೆಂಟನೇ ಬುದ್ಧ ಪೂರ್ಣಿಮೆ ಈ ಒಂದು ವಿಶೇಷ ಕಾರ್ಯಕ್ರಮವನ್ನು ಇಲ್ಲಿ ಮಂಡ್ಯದ ಅಂಬೇಡ್ಕರ್ ಭವನದ ಧ್ಯಾನ ಕೇಂದ್ರದಲ್ಲಿ ಹಮ್ಮಿಕೊಂಡಿರುವಂಥದ್ದು ಬಹಳ ಸಂತೋಷ. ನಾನಾದರೂ ಭಾರತೀಯ ಬೌದ್ಧ ಮಹಾಸಭಾದ ದಕ್ಷಿಣ ಕರ್ನಾಟಕ ರಾಜ್ಯದ ಅಧ್ಯಕ್ಷನಾಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉತ್ತಮವಾಗಿ ಈ ರೀತಿಯ ಒಂದು ಆಚರಣೆಗಳನ್ನು ಸಮಾಜದಲ್ಲಿ ನೆಮ್ಮದಿಯನ್ನು ಸುಖವನ್ನು ಕೊಡಲಿಕ್ಕೆ ಏನು ಭಗವಾನ್ ಬುದ್ಧರು ನೀಡಿದಂಥ ಸಂದೇಶವನ್ನು ಹರಡುವಂಥ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾ ಭಾಳ ಸಂತೋಷ ಪಡ್ತಾ ಇದ್ದೇವೆ. ನಮ್ಮ ಜನರಿಗೆ ಬುದ್ಧ ಭಗವಾನರ ಒಂದು ಸಂದೇಶ ತಲುಪ್ತಾ ಇರುವಂಥದ್ದು ಭಾಳ ಸಂತೋಷ. ಎಲ್ಲ ಕಡೆಗೆ ಬರ್ತಾ ಇದೆ. ಬಾಬಾ ಸಾಹೇಬರು ಕೊಟ್ಟಂಥ ಈ ಸಂವಿಧಾನದ ಜೊತೆಯಲ್ಲಿ ಬಾಬಾ ಸಾಹೇಬರು ಕೊಟ್ಟಂಥ ಈ ಬಿ ಎಸ್ ಐ ಸಂಸ್ಥೆ ಕೂಡ ಬೆಳೀತಾ ಧಮ್ಮವನ್ನು ಬೆಳೆಸ್ತಾ ಇರುವಂಥದ್ದು ಭಾಳ ಸಂತೋಷಕರವಾದ ವಿಚಾರ. ಹಾಗಾಗಿ ಮಂಡ್ಯ ಜಿಲ್ಲೆಯ ಜನತೆ ಅಲ್ಲ, ಎಲ್ಲ ನಮ್ಮ ಇಡೀ ವಿಶ್ವದ ಮಾನವ ಕುಲಕ್ಕೆ ಭಗವಾನ್ ಬುದ್ಧರ ಆ ವಿಶ್ವಗುರುವಿನ ಸಂದೇಶ, ಶಾಂತಿ ಸಂದೇಶ, ಮೈತ್ರಿ, ಕರುಣೆ, ಪ್ರೀತಿ ಎಲ್ರಿಗೂ ಹಂಚಲಿ. ಆ ಒಂದು ಸಂದರ್ಭದಲ್ಲಿ ನಾವಾದರೂ ಭಾಗವಹಿಸುವಂಥದ್ದು ನಮ್ಮ ಪುಣ್ಯ ಅಂತ ಹೇಳಿ ಭಾವಿಸ್ತಾ ತಮ್ಮೆಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇದ್ದೇನೆ. ನಮೋ ಬುದ್ಧಾಯ, ಜೈ ಭೀಮ್.
ಇವತ್ತಿಗೆ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ವರ್ಷ ಗೌತಮ ಬುದ್ಧ ಗೌತಮ ಬುದ್ಧ ಈ ಅಹಿಂಸಾ ಮೂರ್ತಿಯ ತತ್ವಗಳು, ವಿಚಾರಗಳು ಏನಿದಾವೆ ಇವತ್ತು ಜಗತ್ತಿಗೆ ಅತ್ಯಂತ ಅನಿವಾರ್ಯವಾಗಿದ್ದಾವೆ. ಇವತ್ತು ಜಗತ್ತು ಕ್ಷೋಭೆಯಿಂದ ನಡೀತಾ ಇದೆ, ಯುದ್ಧ ಯುದ್ಧದ ಆಂತರಿಕ ಯುದ್ಧಗಳಿಂದ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಬುದ್ಧರು ಹೇಳಿದಂಥ ಪಂಚಶೀಲಗಳನ್ನ ಪಾಲನೆ ಮಾಡದೇ ಇರೋದು ಇದಕ್ಕೆಲ್ಲ ಬಹುಮುಖ್ಯ ಕಾರಣ. ಪಂಚಶೀಲ ಪ್ರತಿಯೊಂದು ದೇಶವು ಪಂಚಶೀಲಗಳನ್ನ ಪಾಲನೆ ಮಾಡಿದ್ರೆ ಜಗತ್ತಿಗೆ ಆಯುಧಗಳ ಅಗತ್ಯವೇ ಇರುವುದಿಲ್ಲ, ಜಗತ್ತಿನಲ್ಲಿ ಶಾಂತಿ ನೆಲೆಸ್ತದೆ, ಈ ಕ್ಷೋಭೆ ಎಲ್ಲ ಹೊರಟೋಗ್ತದೆ. ಈ ಕಾರಣಕ್ಕೋಸ್ಕರ ಈ ಈ ಒಂದು ಬುದ್ಧರ ಸಿದ್ಧಾಂತ ಇವತ್ತು ಇಡೀ ಜಗತ್ತಿನಾದ್ಯಂತ ವ್ಯಾಪಿಸ್ತಾ ಇದೆ. ಈ ಈ ಮನಸ್ಸಲ್ಲಿ ಇರ್ತಕ್ಕಂಥ ಎಲ್ಲ ವ್ಯಾಮೋಹಗಳು, ಕ್ಷೋಭೆಗಳಿಂದ ಕಳೆದಕ್ಕೋಸ್ಕರವಾಗಿ ಈ ಬುದ್ಧ ತನ್ನ ದುಃಖವನ್ನು, ಮನು ಮನುಕುಲದ ದುಃಖವನ್ನು ತೆಗೆದಾಕೋಕ್ಕೋಸ್ಕರವೇ ತಾನು ಇಷ್ಟು ತನ್ನ ರಾಜ್ಯ, ಅಧಿಕಾರ, ಸಿಂಹಾಸನ ಎಲ್ಲವನ್ನೂ ತ್ಯಾಗ ಮಾಡಿ ಒಂದು ಸತ್ಯದ ಆ ದಾರಿಯನ್ನು ಕಂಡುಕೊಂಡ್ರು, ಅದೇ ನಿಬ್ಬಾಣದ ದಾರಿ. ನಾವು ನಮ್ಮ ಮನಸ್ಸಲ್ಲಿರ್ತಕ್ಕಂಥ ಎಲ್ಲ ಕ್ಲೇಶಗಳನ್ನು, ಎಲ್ಲ ಕೋಪಗಳನ್ನು, ಎಲ್ಲ ವ್ಯಾಮೋಹಗಳನ್ನು ಕಳ್ಕೊಂಡ್ರೆ ನಿಬ್ಬಾಣದ ಬ- ದಾರಿ ಸಾಗ್ಬೋದು. ಅದೇ ಥರ ಜಗತ್ತು ಕೂಡ ಈ ವ್ಯಾಮೋಹ, ಈ ಕ್ಷೋಭೆಗಳನ್ನು ಕಳ್ಕೊಂಡ್ರೆ ಮತ್ತು ಈ ದ್ವೇ- ಪರಸ್ಪರ ದ್ವೇಷಗಳನ್ನು ಕಳ್ಕೊಂಡ್ರೆ, ಪಂಚಶೀಲಗಳನ್ನು ಅಳವಡಿಸ್ಕೊಂಡ್ರೆ ಇವತ್ತು ಜ- ಜಗತ್ತು ಶಾಂತವಾಗಿರ್ಬೋದು ಅಂತ ನಾನು ಬುದ್ಧರ ಈ ವಿಶೇಷ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ಶುಭಾಶಯ.